ನಮಸ್ತೆ, ನಾನು ಮಾರುತಿರಾವ್ ಅಂತ ಸಾಯಿಲ್ ಟ್ರಸ್ಟಿನ ಸದಸ್ಯ. ನಮ್ಮ ಸಾಯಿಲ್ ಟ್ರಸ್ಟಿನ ಮುಖ್ಯಸ್ಥರಾದ ಸಾಯಿಲ್ ವಾಸು ಅವರು ಮಾಡಿದ ಒಂದು ಮಾದರಿ ಹೊಲಕ್ಕೆ ಬಂದಿದ್ದೇವೆ ಇವತ್ತು. ನಾವು Soil Trust ವತಿಯಿಂದ ಸುಮಾರು ಕಾರ್ಯಕ್ರಮಗಳು ಮಾಡಿದಾಗ ಮಣ್ಣಿನ ಬಗ್ಗೆ ಮಾತಾಡ್ತೇವೆ, ಮಣ್ಣಿನ ಫಲವತ್ತತೆ ಬಗ್ಗೆ ಮಾತಾಡ್ತೇವೆ. ಅದನ್ನು ತೋರಿಸೋಣ ಅಂತ ಈ ಮಾದರಿ ಹೊಲವನ್ನು ಮಾಡಿದ್ದು. ನಾವು ಮಣ್ಣಿನ ಕಾಳಜಿ, ಮಣ್ಣಿನಲ್ಲಿರೋ ಜೀವಿಗಳ ಬಗ್ಗೆ, ಮಣ್ಣಿನ ಮೇಲೆ ಇರೋ ಜೀವಿಗಳ ಬಗ್ಗೆ ಕಾಳಜಿ ಮಾಡಬೇಕು ಅಂತ ನಾವು ರೈತರಿಗೆ ಹೇಳ್ತೀವಿ. ಅದನ್ನು ಮಾದರಿಯಾಗಿ ಸಾಯಿಲ್ ವಾಸು ಅವರ ನೇತೃತ್ವದಲ್ಲಿ, ಬಸವರಾಜ್ ಅವರ ಮುಂದಾಳತ್ವದಲ್ಲಿ ಈ ಹೊಲವನ್ನು ಮಾಡಿದ್ದೀವಿ. ಈ ಹೊಲದಲ್ಲಿ ಬಂದಾಗ ಈ ಕೆಲಸ ಮಾಡಿದ್ದವರು ಮುಂಚೆ ಮಾಡಿದ್ದು ಮಣ್ಣಿನ ಫಲವತ್ತತೆ, ಮಣ್ಣಿನ ಜೀವಿಗಳು ಹೇಗೆ ಸುರಕ್ಷಿತವಾಗಿರಬೇಕು, ನಾವು ಮಣ್ಣನ್ನು ಹೇಗೆ ಸುರಕ್ಷಿತವಾಗಿಟ್ಟಾಗ ಮಣ್ಣಿನ ಜೀವಿಗಳಿಗೆ ಒಂದು ತಾಕತ್ತು ಕೊಟ್ಟಾಗ ಹೇಗೆ ಬೆಳೆ ಬರೋದು ಬರುತ್ತೆ ಅಂತ ಈಗ ಇವತ್ತು ನೋಡಿದಾಗ ಒಂದು ಕಾಣಿಸುತ್ತೆ. ಉತ್ತಮವಾದ ಹದಿನೆಂಟು ಪ್ರಕಾರದ ಬೆಳೆಗಳು ಯಾವ ಹಚ್ಚು ಹಸಿರಾಗಿ ಕಾಣ್ತಾ ಇದ್ದಾವೆ, ಹೂಗಳಿದ್ದಾವೆ, ಎಲ್ಲ ಬೆಳೆಗಳ ಹೂವು ಇದ್ದಾವೆ. ಅದರ ಜೊತೆ ದುಂಬಿಗಳು, ಬೇರೆ ಬೇರೆ ಪ್ರಕಾರದ ಜೀವಿ, ನಾವು ಕಣ್ಣಿಗೆ ಕಾಣಿಸುವಂಥ ಸುಮಾರು ಜೀವಿಗಳಿದ್ದಾವೆ, ಅದನ್ನು ಕಾಣ್ಬೋದು. ಆಮೇಲೆ ಒಳಗಡೆ ಜೀವಿಗಳ ನೀವು ಯಾವುದೇ ಮಣ್ಣನ್ನು ಸ್ವಲ್ಪ ತೆಗೆದು ವಾಸನೆ ನೋಡಿದಾಗ ಅದರಲ್ಲಿ ಒಂದು ಘಮ ಘಮ ಅಂತ ಸುವಾಸನೆ ಬರುತ್ತೆ. ಅದನ್ನು ಏನು ತೋರಿಸುತ್ತೆ ಅಂದರೆ ಒಳಗಡೆ ಇರೋ ಸೂಕ್ಷ್ಮ ಜೀವಾಣುಗಳನ್ನು ತೋರಿಸುತ್ತೆ. ನಾವು ಮೇ ರೈತರ ಜೊತೆ ಮಾತಾಡಬೇಕಾದ್ರೆ ಫಿಸಿಕಲ್ ಪ್ರಾಪರ್ಟಿ ಮತ್ತು ಬಯಾಲಜಿಕಲ್ ಪ್ರಾಪರ್ಟಿ ಅಂತ ಮಾತಾಡ್ತೇವೆ. ಎಲ್ಲರೂ ಕೆಮಿಕಲ್ ಪ್ರಾಪರ್ಟಿ ಬಗ್ಗೆ ಮಾತಾಡ್ತಾರೆ ಮಣ್ಣಿನ ವಿಷಯವಾಗಿ. ನಾವು ಇಲ್ಲಿ ಬಯಾಲಜಿಕಲ್ ಪ್ರಾಪರ್ಟಿ ತುಂಬ ಕಾಣಿಸ್ ಕಾಣಿಸ್ತಾ ಇದೆ. ಆಮೇಲೆ ಫಿಸಿಕಲ್ ಪ್ರಾಪರ್ಟಿಯಲ್ಲಿ ಮಣ್ಣು ಮೃದುವಾಗ್ತಾ ಹೋಗ್ತಾ ಇದೆ. ಇದು ಒಂಥರ ಕೆಂಪು ಮಣ್ಣು, ಅಂಥ ಒಳ್ಳೆ ಮಣ್ಣು ಅಂತ ಹೇಳೋಕ್ಕಾಗಲ್ಲ. ಆದರೂ ಕೂಡ ಇಲ್ಲಿ ಉತ್ಕೃಷ್ಟವಾದ ಬೆಳೆಗಳು ಬಂದಿದೆ. ಯಾಕಂದರೆ ನಮ್ಮ Soil Trust ವತಿಯಿಂದ ಮಣ್ಣಿನ ಬಗ್ಗೆ ಕಾಳಜಿ ತೋರಿಸಿ ಅದಕ್ಕೆ ಏನೇನು ಬೇಕು ಅದನ್ನು ಕೊಟ್ಟು ಅದಕ್ಕೆ ಬೇಡದಿರುವಂಥದ್ದು ಏನಿದೆ ಅದನ್ನು ನಾವು ಹತ್ತಿರ ತಂದಿಲ್ಲ. ಒಂದು ಎಕ್ಸಾಂಪಲ್ ಆಗಿ ಇಲ್ಲಿ ಯಾವುದೇ ಯಾ ಯಂತ್ರಗಳು ಬಂದಿಲ್ಲ, ಟ್ರ್ಯಾಕ್ಟ್ರು ಅಥವಾ ಬೇರೆ ಯಾವ ಯಾಂತ್ರಿಕ ಉಪಕರಣಗಳು ಇಲ್ಲಿ ಈ ಭೂಮಿಯಲ್ಲಿ ಬಂದಿಲ್ಲ. ಎತ್ತುಗಳಿಂದ ಉಳುಮೆ ಮಾಡಿದ್ದಾರೆ, ಆಮೇಲೆ ಕಳೆ ತೆಗೆದಿದ್ದಾರೆ, ಎರಡು ಸಾರಿ ಕಳೆ ತೆಗೆದಿದ್ದಾರೆ. ಅದಕ್ಕೆ ಯಾವುದು ಪೆಸ್ಟಿಸೈಡು, ವೀಡಿಸೈಡು ಆ ಥರದ್ದು ಯಾವುದು ಬೆಳೆ ಬೆಳೆದಿಲ್ಲ. ಕ್ರಿಮಿನಾಶಕಗಳನ್ನು ಮಾಡಿಲ್ಲ. ಕ್ರಿಮಿ ನಿವಾರಣೆಗಳನ್ನು ಹೇಗೆ ಮಾಡಬೇಕು, ಯಾವ ಬೆಳೆಯಿಂದ ಕ್ರಿಮಿ ನಿವಾರಣೆ ಆಗುತ್ತೆ, ದೂರ ಹೋಗ್ತವೆ, ಅದನ್ನು ಬೆಳೆಸಿದ್ದಾರೆ. ಟ್ರ್ಯಾಪ್ ಕ್ರಾಪ್ ಅಂತ ಸುಮಾರು ಕಡೆ ಹೇಳ್ತೇವೆ, ಟ್ರ್ಯಾಪ್ ಕ್ರಾಪ್ ಹಾಕಿದ್ದಾರೆ. ಅದರಿಂದ ಏನು ನಮಗೆ ಬೇಡದಿರುವಂಥ ಕೀಟಗಳು ಬರೋದ ಹಾಗೆ ನೋಡ್ಕೊಂಡಿದ್ದಾರೆ. ಇಲ್ಲಿ ಯಾವ ಈ ಮೂರ್ನಾಲ್ಕು ತಿಂಗಳಲ್ಲಿ ಯಾವುದೋ ರಾಸಾಯನಿಕವನ್ನು ಬೆಳೆಸದೇನೆ ಉಳಿಸಿದ್ದಾರೆ, ಬೆಳೆಗಳನ್ನು ಬೆಳೆಸಿದ್ದಾರೆ. ಇದು ಒಂದು ಮಾದರಿ. ಆಮೇಲೆ ಇದರ ಜೊತೆ ಮಣ್ಣಿನ ಸವಕಳಿ ಬಗ್ಗೆ ಮಾತಾಡ್ತೀವಿ. ನಮ್ಮಲ್ಲಿ ಸುಮಾರು ಇಳಿಜಾರಾದಂಥ ಭೂಮಿಗಳಿದೆ. ಆ ಇಳಿಜಾರ ಭೂಮಿಗೆ ಚಂದ್ರಾಕಾರವಾಗಿ ನಾವು ಬೇರೆ ಇದರಲ್ಲಿ ಫೋಟೋಗಳಲ್ಲಿ ತೋರಿಸ್ಬೋದು. ಇಳಿಜಾರ ಪ್ರದೇಶದಲ್ಲಿ ಚಂದ್ರಾಕಾರವಾಗಿ ಬೆಳೆ ಹಾಕಿದ್ದಾರೆ. ಬೆಳೆ ಬೆಳೆದು ನೀರು ಅಲ್ಲಲ್ಲೇ ಇಂಗೋ ಹಾಗೆ ಮಾಡಿದ್ದಾರೆ. ಪ್ರತಿಯೊಂದು ಇದರಲ್ಲಿ ಇಂಗೋ ಹಾಗೆ ಮಾಡಿದ್ದಾರೆ. ಅದ್ರ ಜೊತೆ ಮಣ್ಣಿನ ಸವಕಳಿ ನಿಲ್ಲಿಸಿದ್ದಾರೆ. ಆ ಮಣ್ಣು ಇವಾಗ ಮುಂಗಾರು ಬೆಳೆ, ಇದೆಲ್ಲ ಹದಿನೆಂಟು ಪ್ರಕಾರದ ಮುಂಗಾರು ಬೆಳೆ. ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳು ಆದಮೇಲೆ ಹಿಂಗಾರು ಬರುತ್ತೆ. ಈ ಪಳೆಯುಳಿಕೆಗಳೇನಿರುತ್ತೆ, ಅಂಶಗಳೇನಿರುತ್ತೆ, ಈ ಬೆಳೆಯ ಅಂಶಗಳನ್ನು ಭೂಮಿಯಲ್ಲಿ ಸೇರಿಸಿ ಈ ಬಿದ್ದ ಮಳೆಯನ್ನು ಒಳಗಡೆ ಭೂಮಿಯಲ್ಲಿ ಹೋದಾಗ ಅದೇ ತೇವಾಂಶ ಮುಂದಿನ ಬೆಳೆಗಳಿಗೆ ನೀರಾಗಿ ಪರಿವರ್ತನೆ ಆಗತ್ತೆ. ಉಳಿದಿರೋ ಪಳೆಯುಳಿಕೆ ಏನಿದೆ ಅದು ಅದಕ್ಕೆ ಗೊಬ್ಬರ ಆಗಿ ಪರಿವರ್ತನೆ ಆಗತ್ತೆ. ಇದನ್ನು ಮಾಡಿ ತೋರಿಸಿದ ತೋರಿಸಿದ್ದಾರೆ. ಇದನ್ನು ಹೇಳೋಕ್ಕೆ ಇಚ್ಛೆಪಡ್ತಿದ್ದೀನಿ. ಪ್ರತಿ ರೈತರು ಮಳೆ ಆಧಾರಿತ ಕೃಷಿ ಮಾಡಿ, ಮಳೆ ಆದ ಈ ಪ್ರಕಾರದ ಕೃಷಿ ಮಾಡಿ, ತಮ್ಮ ಮನೆಗೆ ಏನು ಬೇಕು, ತಮ್ಮ ಅಡುಗೆ ಮನೆಯಲ್ಲಿ ಏನು ಒಂದು ಸರಿ ಹೋಗಿ ನೋಡಿ ಏನೇನು ಬೇಕಾಗತ್ತೆ ಆ ಬೆಳೆಗಳನ್ನು ಬೆಳೆದು ವರ್ಷ ಪೂರ್ತಿ ಬೆಳಿಬೋದು. ಜೂನಿಂದ ಶುರು ಮಾಡಿದರೆ ಏಪ್ರಿಲ್ವರೆಗೆ ಇಲ್ಲಿ ಬೆಳೆ ಇರುತ್ತೆ. ಅದನ್ನು ಮಾಡಿ ಅಂತ ನನ್ನ ಕಳಕಳಿ ವಿನಂತಿ. ಧನ್ಯವಾದಗಳು.